Maha Kumbh Mela 2025. ಲಕ್ಷಾಂತರ ಭಾರತೀಯರ ಆಧ್ಯಾತ್ಮಿಕ ಅಭ್ಯಾಸದ ದಾರಿಯಲ್ಲಿ ಮಹಾಕುಂಭಮೇಳ ಒಂದು ವಿಶೇಷವಾದ ಸಂದರ್ಭ. ಈ ಬಾರಿ 144 ವರ್ಷಗಳಿಗೊಮ್ಮೆ ಮಾತ್ರ ನಡೆಯೋ ಮಹಾಕುಂಭಮೇಳ ಅನ್ನೋ ಪವಿತ್ರ ಸಂಘಟನೆ ಕೂಡ ಜೊತೆನೇ ಬಂದಿದೆ ಅಂತ ಪಂಡಿತರು ಹೇಳಿದ್ದಾರೆ. ಪ್ರತಿ ಸಲ ಭಾರತ ದೇಶದಲ್ಲಿ ಒಂದೊಂದು ನದಿಗೂ ನಡೆಯೋ ಪುಷ್ಕರದ ಬಗ್ಗೆ ನಮಗೆ ಗೊತ್ತು. ಈ 2025ರ ಮೇ ತಿಂಗಳಲ್ಲಿ ಸರಸ್ವತಿ ನದಿಗೆ ಪುಷ್ಕರ ನಡೆಯಲಿದೆ. ಅಷ್ಟರಲ್ಲಿ 12 ವರ್ಷಕ್ಕೊಮ್ಮೆ ನಡೆಯೋ ಮಹಾ ಕುಂಭಮೇಳಕ್ಕೋಸ್ಕರ ಉತ್ತರ ಪ್ರದೇಶದಲ್ಲಿನ ಪ್ರಯಾಗ್ರಾಜ್ ಸಿದ್ಧವಾಗಿದೆ. 2025 ಜನವರಿ 13ರಿಂದ ಫೆಬ್ರವರಿ 25ರವರೆಗೂ ನಡೆಯಲಿರುವ ಈ ಮಹಾಕುಂಭಮೇಳಕ್ಕೋಸ್ಕರ ದೇಶಾದ್ಯಂತ 13,000 ರೈಲುಗಳನ್ನ ಪ್ರಯಾಗ್ರಾಜ್ ಕಡೆಗೆ ನಡೆಸ್ತಿದ್ದೀವಿ ಅಂತ ರೈಲ್ವೆ ಇಲಾಖೆಯವರು ಹೇಳಿದ್ದಾರೆ. ಎಲ್ಲ ಮಾಹಿತಿ ಮಾಧ್ಯಮಗಳಲ್ಲಿ ಎಲ್ಲ ರೀತಿಯ ಸಾರಿಗೆ ಸೌಲಭ್ಯಗಳ ಬಗ್ಗೆ ಇದಕ್ಕೆ ಸಂಬಂಧಿಸಿ ವಿಶೇಷವಾದ ಪ್ರಚಾರ ಮಾಡ್ತಿದೆ ಈ ಪ್ರಭುತ್ವ. ಕುಂಭಮೇಳ ನಡೆಯೋ ಪ್ರದೇಶದಲ್ಲಿ ಸ್ವಚ್ಛತೆ, ಕುಡಿಯೋಕೆ ನೀರು, ಆಹಾರ, ವಸತಿ, ಸಾರಿಗೆ, ವೈದ್ಯಕೀಯ ಸೌಲಭ್ಯ, ಇನ್ನೂ ಹಲವು ರೀತಿಯ ವಸತಿಗಳನ್ನ ಕಲ್ಪಿಸ್ತೀವಿ ಅಂತ ಆ ಸಮಾಚಾರನ ವಿವಿಧ ವೆಬ್ಸೈಟ್ಸ್, ಅಪ್ಲಿಕೇಶನ್ಗಳ ಮೂಲಕ ಲಭ್ಯವಿರುತ್ತೆ ಅಂತ ಪ್ರಭುತ್ವ ಪ್ರಕಟಿಸಿದೆ. ಈ ಬಾರಿ ನಡೆಯಲಿರೋ ಮಹಾಕುಂಭಮೇಳ ವಿಶೇಷತೆ ಏನು ಅಂತ ಗೊತ್ತಾದರೆ ಆ ಉತ್ಸವದಲ್ಲಿ ಪಾಲ್ಗೊಳ್ಳೋಕೆ ಬೇಕಾದ ಉತ್ಸಾಹ ಮೂಡುತ್ತೆ. ನಿಮಗೆ ಗೊತ್ತಲ್ವಾ, ಪ್ರಪಂಚದಾದ್ಯಂತ ಅತ್ಯಂತ ಹೆಚ್ಚು ಜನ ಪಾಲ್ಗೊಳ್ಳುವಂಥ ಏಕೈಕ ಉತ್ಸವ ಈ ಮಹಾಕುಂಭಮೇಳ ಅಂತ ವರ್ಲ್ಡ್ ರೆಕಾರ್ಡಲ್ಲಿ ಯಾವಾಗಲೂ ರಿಜಿಸ್ಟರ್ ಆಗಿದೆ. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ಉತ್ಸವ ಕೂಡ ಇದೆ. ದೇಶ ವಿದೇಶಗಳಿಂದ ಕೋಟ್ಯಾಂತರ ಜನ ಭಾರತೀಯರು ಮತ್ತು ಇತರ ದೇಶಸ್ಥರು ಸಹ ಈ ಕುಂಭಮೇಳಕ್ಕೆ ಬರ್ತಿರ್ತಾರೆ. 2019ರಲ್ಲಿ ಅರ್ಧ ಕುಂಭಮೇಳ ನಡೆದಿರೋ ಸಂಗತಿ ನೆನಪಿದ್ದೇ ಇರುತ್ತೆ. ಆವಾಗ ಸುಮಾರು 20 ಕೋಟಿ ಜನ ಪಾಲ್ಗೊಂಡ್ರು. ವಿಶ್ವಾಸ, ಸಂಪ್ರದಾಯ, ಆಚಾರ, ದೈವ ಚಿಂತನ, ಧ್ಯಾನ, ಯೋಗ, ಭಕ್ತಿ ಮಾರ್ಗಗಳ ಮೂಲಕ ಪರಮಾತ್ಮನನ್ನು ಸ್ಮರಿಸುವ ಮೂಲಕ ಆಧ್ಯಾತ್ಮಿಕ ದಾರಿಯಲ್ಲಿ ಜೀವನದ ಸತ್ಯವನ್ನು ಹುಡುಕೋಕೆ ತಪಸ್ಸು ಮಾಡೋ ಸಾಧುಗಳು ಹೃದಯದಲ್ಲಿ ತುಂಬಿರುವ ಭಕ್ತಿ ಬಿಟ್ಟರೆ ಇತರ ಆಧ್ಯಾತ್ಮಿಕ ಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳು ಗೊತ್ತಿಲ್ಲದೆ ಇರೋ ಸ್ವಚ್ಛವಾದ ಸಾಧಾರಣ ಭಕ್ತರು ಸಹ ಮಹಾಕುಂಭಮೇಳಕ್ಕೆ ಬಂದು ಗಂಗೆಯಲ್ಲಿ ಮುಳುಗಿ ಸಂತೃಪ್ತಿಯಿಂದ ತಮ್ಮ ಮನೆಗಳಿಗೆ ಸೇರ್ಕೊಳ್ತಾರೆ. ಸಾಂಪ್ರದಾಯಿಕ ಹಿಂದೂ ಧಾರ್ಮಿಕ ನಂಬಿಕೆಯ ಮಹಾಕುಂಭಮೇಳಕ್ಕೆ ಪೌರಾಣಿಕ ಐತಿಹಾಸಿಕ ಮಹತ್ವವಿದೆ. ಹೌದು, ಮತವಿಶ್ವಾಸ ಅನ್ನೋ ಸಂಕ್ಷಿಪ್ತ ಸಂಕುಚಿತ ಅರ್ಥ ಅಲ್ಲ ಈ ಸಂದರ್ಭ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಉನ್ನತ ಸ್ಥಾನಕ್ಕೆ ದಾರಿ ಮಾಡೋ ಆಚಾರ ಇದು. ಗಂಗಾ ನದಿಯ ಪವಿತ್ರತೆಯಿಂದ ತಾವು ಕೂಡ ಪವಿತ್ರರಾಗಿ ಪುಣ್ಯವಂತರಾಗ್ತೀವಿ ಅನ್ನೋ ನಂಬಿಕೆ ಇದೆ. ಮನಃಶಾಂತಿ, ಮೋಕ್ಷ ಪ್ರಾಪ್ತಿ, ಜೀವನ ಮೋಕ್ಷ ಸೃಷ್ಟಿಸುವ ಶಕ್ತಿ ನದಿಗಳಿಗೆ ಇದೆ. ಪುಷ್ಕರ ಮತ್ತು ಕುಂಭಮೇಳದ ಸಂದರ್ಭದಲ್ಲಿ ಆ ಆಧ್ಯಾತ್ಮಿಕ ಶಕ್ತಿ ಮಹೋನ್ನತವಾಗಿ ಲಭಿಸುತ್ತೆ ಅನ್ನೋ ವಿಶ್ವಾಸ ಕೋಟ್ಯಾಂತರ ಜನ ಪ್ರಜೆಗಳಿಗಿದೆ. ಮತ್ತೆ ಆ ವಿಶೇಷತೆಗಳು ತಿಳ್ಕೊಳ್ಳದೆ ಹೇಗಿರೋದು ಹೇಳಿ? ಅದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಈ ರೀತಿಯ ಮೆಸ್ಮರೈಸಿಂಗ್ ವಿಷಯಗಳು ಮಿಸ್ ಆಗದೆ ಒಂದು ನೋಟಿಫಿಕೇಷನ್ ಮೂಲಕ ನಿಮ್ಮನ್ನ ಬಂದು ಸೇರುತ್ತೆ. Let's get started. Welcome to Pushpa Prasanga. Kshirasagara ಮಥನದ ಸಮಯದಲ್ಲಿ ಅಂತ್ಯದಲ್ಲಿ ಹೊರಹೊಮ್ಮಿದ ಅಮೃತ ಭಾಂಡಕ್ಕೋಸ್ಕರ ದೇವರು ಮತ್ತು ರಾಕ್ಷಸರು ಇಬ್ರು ಜಗಳ ಮಾಡಿದ್ದು ಗೊತ್ತಲ್ವಾ? ದುರ್ವಾಸ ಮುನಿಯ ಶಾಪದಿಂದ ಬಲಹೀನವಾದ ದೇವತೆಗಳು ಅಮೃತವನ್ನ ಸೇವಿಸಿ ಮತ್ತೆ ಶಕ್ತಿವಂತರಾಗಬೇಕು ಅಂತ ಭಾವಿಸಿ ಆ ಕೆಲಸ ಅವರಿಂದ ಮಾತ್ರ ಸಾಧ್ಯವಿಲ್ಲ, ಆದ್ರಿಂದ ರಾಕ್ಷಸರ ಸಹಾಯ ಕೂಡ ತಗೊಂಡು ಹಾಲ್ಗಡಲನ್ನ ಕಡಿತಾರೆ. ರಾಕ್ಷಸರಿಗೆ ಅರ್ಧ ಪಾಲು ಕೊಡಬೇಕು ಅಂತ ಒಪ್ಪಂದ. ಅಮೃತ ಹೊರಹೊಮ್ಮಿದ ಕೂಡಲೇ ಎರಡು ಪಕ್ಷನೂ ಜಗಳ ಮಾಡಿದ್ರು. ಆವಾಗ ವಿಷ್ಣು ದೇವರು ತನ್ನ ವಾಹನವಾದ ಗರುಡ ದೇವನನ್ನು ಆ ಕಲಶನ ಕಿತ್ಕೊಂಡು ದೂರ ಹೊಂಟೋಗು ಅಂತ ಆದೇಶಿಸ್ತಾರೆ. ಹಾಗೆ ಗರುಡ ದೇವ ಬಾಯಲ್ಲಿ ಕಚ್ಕೊಂಡು ಹೋಗ್ತಿರೋ ಆ ಅಮೃತ ಕಲಶದಿಂದ ಕೆಳಗೆ ಜಾರಿ ಬಿದ್ದ 4 ಅಮೃತ ಬಿಂದುಗಳು ಭೂಮಿ ಮೇಲೆ ಹರಿದ್ವಾರ್, ಉಜ್ಜಯಿನಿ, ನಾಶಿಕ್ ಅಂಡ್ ಪ್ರಯಾಗ್ರಾಜಲ್ಲಿ ಬಿತ್ತು. ಅವಾಗಿನಿಂದ ಈ 4 ಸ್ಥಳಗಳು ಮಹಿಮಾನ್ವಿತವಾದ ತೀರ್ಥಕ್ಷೇತ್ರಗಳಾಗಿ ಕರೆಯಲ್ಪಟ್ಟಿದೆ. ಅಮೃತಕ್ಕಾಗಿ ನಡೆದ ಹೋರಾಟ ಮಾನವನ ಲೆಕ್ಕಾಚಾರದಲ್ಲಿ 12 ವರ್ಷಗಳ ಕಾಲ ನಡೀತು. ಅದು ಅವ್ರಿಗೆ 12 ದಿನಗಳಿಗೆ ಸಮಾನ. ಹಾಗಾಗಿ ಪುಷ್ಕರ ಅನ್ನೋ ಕಾಲ ಲೆಕ್ಕದಲ್ಲಿ ವಿಶೇಷ ಉತ್ಸವಗಳು ಮಾಡೋದು ಪ್ರಾರಂಭವಾಯಿತು. ಚರಿತ್ರೆನ ನೋಡಿದ 19ನೇ ಶತಮಾನದಿಂದ ಇದಕ್ಕೆ ಆಧಾರಗಳು ಲಭಿಸ್ತಿವೆ. ಹಾಗಾದ್ರೆ ಇದು ನಮಗೆ ತಿಳಿದ ಹೊಸ ವಿಷಯದ ಕೆಳಗೆ ಲೆಕ್ಕಿಸಬೇಕು. ಆದರೆ ಅದಕ್ಕಿಂತ ಮುಂಚಿನ ಚರಿತ್ರೆನ ಕೂಡ ನೋಡ್ಬೇಕಲ್ವಾ? ಮಾಘ ಮಾಸದಲ್ಲಿ ನದಿಯ ಸ್ನಾನ ಮಾಡೋದು ಪವಿತ್ರತೆಯ ಚಿಹ್ನೆಯಾಗಿ ಭಾರತೀಯರು ಸಾವಿರಾರು ವರ್ಷಗಳಿಂದ ಆಚರಿಸ್ತಾ ಬರ್ತಿದ್ದಾರೆ. ಅದನ್ನ ಮಾಘ ಸ್ನಾನ ಅಂತ ಪರಿಗಣಿಸ್ತಾರೆ. ಋಗ್ವೇದದಲ್ಲಿ ಕ್ಷೀರಸಾಗರ ಮಥನ, ಅಮೃತ ಪ್ರಾಪ್ತಿಗೆ ಸಂಬಂಧಿಸಿದ ವಿವರಗಳಿವೆ. ಗುಪ್ತ ಮೌರ್ಯ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲೂ ಕುಂಭಮೇಳ ನಡೆದಿರೋ ರೀತಿ ಚಾರಿತ್ರಿಕ ವಿವರಗಳನ್ನ ನೋಡ್ಬೋದು. ಕಾಲಕ್ರಮದಲ್ಲಿ ಕುಂಭಮೇಳ ಆಧ್ಯಾತ್ಮಿಕ ಸಾಧನೆಗೆ ಪ್ರಜೆಗಳಲ್ಲಿ ಐಕ್ಯತೆ ಹೆಚ್ಚಾಗೋಕೆ ದಾರಿ ಮಾಡ್ತು. ದೇಶದೆಲ್ಲೆಡೆಯಿಂದ ಬರೋ ಸಾಧುಗಳಿಂದ, ಸನ್ಯಾಸಿಗಳಿಂದ ಮತ್ತು ಭಕ್ತರಿಂದ ನದಿಗಳು ತುಂಬೋಗಿರುತ್ತೆ. ವಿವಿಧ ಸಂಸ್ಕೃತಿಗಳ ಸಮಾಗಮವಾಗಿ ಭಾರತದಲ್ಲಿನ ವಿವಿಧತೆಯ ಏಕತೆ ಗೋಚರಿಸ್ತಿರುತ್ತೆ. ಭಾರತೀಯ ವೈವಿಧ್ಯತೆಗೆ ಈ ರೀತಿಯ ಸಾಂಸ್ಕೃತಿಕ ಆಧ್ಯಾತ್ಮಿಕ ಉತ್ಸವಗಳು ಪ್ರತ್ಯೇಕವಾಗಿ ನೆಲೆಗೊಂಡಿದೆ. ಅದಕ್ಕೆ ಮೇರಾ ಭಾರತ್ ಮಹಾನ್ ಅಂತ ಪ್ರತಿ ಭಾರತೀಯರು ಹೆಮ್ಮೆ ಪಡ್ತಾರೆ. ಇಷ್ಟಕ್ಕೂ ಕುಂಭಮೇಳ ನಡೆಯೋ ಸ್ಥಳದ ಬಗ್ಗೆ ಹೇಳಬೇಕು ಅಲ್ವಾ? ಬಹುಶಃ ನೀವು, ನಿಮ್ಮ ಹಿರಿಯರು ಇಲ್ಲ ಗೊತ್ತಿರೋರು ಪಾಸ್ಟಲ್ಲಿ ನಡೆದಿರೋ ಕುಂಭಮೇಳದಲ್ಲಿ ಪಾಲ್ಗೊಂಡಿರ್ತೀರ. ಪ್ರಯಾಗ್ರಾಜಲ್ಲಿ ನಡೆಯೋ ಮಹಾ ಕುಂಭಮೇಳಕ್ಕೆ ಬಹಳ ಪ್ರಸಿದ್ಧಿ ಇದೆ ಅಂತ ಹೇಳಿರ್ತಾರೆ. ಯಾಕಂದ್ರೆ ಪ್ರಯಾಗ್ರಾಜ್ ಪುಣ್ಯತೀರ್ಥಗಳಾದ ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಸಂಗಮ ಪ್ರದೇಶವಾದ್ದರಿಂದ ಆ ಪ್ರದೇಶಕ್ಕೆ ಪ್ರಾಮುಖ್ಯತೆ ಇದೆ.
ಇದರ ನಂತರ ಪ್ರಸಿದ್ಧ ಕ್ಷೇತ್ರ ಹರಿದ್ವಾರ್. ಹರಿದ್ವಾರ್ ಹತ್ರ ಹರಿಯುವ ಗಂಗಾ ನದಿ ಬಹಳ ತಾಜಾವಾಗಿದೆ ಅಂತ ಪರ್ವತದಿಂದ ನೇರವಾಗಿ ಬಂದ ಗಂಗಮ್ಮ ಹರಿದ್ವಾರದ ಹತ್ರ ಜನವಾಸಿಗಳ ಮೂಲಕ ಹರಿಯೋದ್ರಿಂದ ಇಲ್ಲಿನ ಗಂಗಾ ನೀರು ತಾಜಾವಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಹರಿದ್ವಾರ್ ಹಿಮಾಲಯಕ್ಕೆ ಹತ್ರದಲ್ಲೇ ಇರೋದ್ರಿಂದ ಆಧ್ಯಾತ್ಮಿಕ ಸಾಧನೆಗೆ ಅನುಕೂಲವಾಗಿರುತ್ತೆ ಅಂತ ಸಾಧುಗಳ ನಂಬಿಕೆ. ಮುಂದಿನ ಪ್ರಸಿದ್ಧ ಕ್ಷೇತ್ರ ನಾಸಿಕ್. ಮಹಾರಾಷ್ಟ್ರದ ಗೋದಾವರಿಯ ನದಿಯ ತೀರ ಪ್ರದೇಶ ನಾಸಿಕ್. ಗೋದಾವರಿನ ದಕ್ಷಿಣ ಗಂಗೆ ಅಂತ ಕೀರ್ತಿಸ್ತಾರೆ. ಗೋದಾವರಿ ನದಿ ಬಂಗಾಳದ ಜಲಯಾನಕ್ಕೆ ಸೇರೋವರೆಗೂ ಅದರ ಪರಿವಾಹಕ ಪ್ರದೇಶದ ಅನೇಕ ಪುಣ್ಯಕ್ಷೇತ್ರಗಳ ಮೂಲಕ ಹರಿತಿರುತ್ತೆ. ಎಲ್ಲ ಭಾರತೀಯ ಹಿಂದೂ ಧಾರ್ಮಿಕ ನಂಬಿಕೆಗಳೊಂದಿಗೆ ಇರೋ ಅಂಥ ಪ್ರದೇಶಗಳೇ. ಇನ್ನು ಮಧ್ಯಪ್ರದೇಶದಲ್ಲಿನ ಉಜ್ಜಯಿನಿ ನಾಲ್ಕನೇ ಪುಣ್ಯಕ್ಷೇತ್ರ. ಕ್ಷಿಪ್ರಾ ನದಿಯ ತೀರದಲ್ಲಿರುವ ಈ ನಗರ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಕ್ಷೇತ್ರವಾಗಿರೋದ್ರಿಂದ ಪ್ರತ್ಯೇಕತೆನ ಹೊಂದಿದೆ. ಖಗೋಳಶಾಸ್ತ್ರದ ಪ್ರಕಾರ ಗ್ರಹ ನಕ್ಷತ್ರಗಳ ಸ್ಥಾನಗಳ ಪ್ರಕಾರ ಕುಂಭಮೇಳ ನಡೆಸಬೇಕಾದ ಪ್ರದೇಶನ ನಿರ್ಣಯಿಸ್ತಾರೆ. ಗುರುಗ್ರಹ ಸೂರ್ಯನ ಸುತ್ತ ಬರೋಕೆ ಸುಮಾರು 12 ವರ್ಷಗಳ ಸಮಯ ಆಗುತ್ತೆ. ಹಾಗೆ ಆ 12 ವರ್ಷಗಳ ಗುರುಗ್ರಹದ ತಿರುಗುವಿಕೆಯ ಅವಧಿಯಲ್ಲಿ ಅದು ಇರೋ ಪ್ರದೇಶಕ್ಕೆ ಅನುಗುಣವಾಗಿ ಪ್ರತಿ 12 ವರ್ಷಕ್ಕೆ ಒಂದೊಂದು ಸ್ಥಳದಲ್ಲಿ ಕುಂಭಮೇಳನ ನಿರ್ವಹಿಸ್ತಾರೆ. ಅಂದ್ರೆ ಗುರುಗ್ರಹ ಯಾವ ರಾಶಿಯಲ್ಲಿದೆ ಅನ್ನೋದರ ಮೇಲೆ ಕುಂಭಮೇಳ ನಡೆಯೋ ಪ್ರದೇಶ ನಿರ್ಧರಿಸಲಾಗುತ್ತೆ ಅಂತ ಪಂಚಾಂಗಕರ್ತರು ತಿಳಿಯಪಡಿಸ್ತಾರೆ. ಹರಿದ್ವಾರದಲ್ಲಿ ಕುಂಭಮೇಳನ ಗುರು 11ನೇ ರಾಶಿಯಾದ ಕುಂಭ ರಾಶಿಗೆ ಹೋದಾಗ ನಡೆಸ್ತಾರೆ. ಆವಾಗ ಸೂರ್ಯ ಮೇಷರಾಶಿಯಲ್ಲಿರ್ತಾನೆ. ಪ್ರಯಾಗ್ರಾಜಲ್ಲಿ ಕುಂಭಮೇಳನ ಗುರು ವೃಷಭ ರಾಶಿಯಲ್ಲಿದ್ದು ಸೂರ್ಯ ಚಂದ್ರ ಮಕರ ರಾಶಿಯಲ್ಲಿರುವಾಗ ನಡೆಸ್ತಾರೆ. ನಾಸಿಕಲ್ಲಿ ನಡೆಯೋ ಕುಂಭಮೇಳ ಗುರು ಮತ್ತು ಸೂರ್ಯ ಸಿಂಹ ರಾಶಿಯಲ್ಲಿರುವಾಗ, ಉಜ್ಜಯಿನಿಯಲ್ಲಿ ನಡೆಯೋ ಕುಂಭಮೇಳ ಗುರು ಮತ್ತು ಸೂರ್ಯ ವೃಶ್ಚಿಕ ರಾಶಿಯಲ್ಲಿರುವಾಗ ನಡೆಸ್ತಾರೆ. ಸೂರ್ಯ ಚಂದ್ರ ಗುರುಗ್ರಹದ ಸ್ಥಾನಗಳ ಪ್ರಕಾರ ಕುಂಭಮೇಳ ನಿರ್ವಹಿಸೋ ಮುಹೂರ್ತನ ನಿರ್ಧರಿಸ್ತಾರೆ. ಈ ನಿರ್ಧಾರಿತ ಖಗೋಳ ಕ್ರಮದ ರಚನೆಯ ಸಮಯದಲ್ಲಿ ಪರಿಸರದಲ್ಲಿ ಆಧ್ಯಾತ್ಮಿಕ ಶಕ್ತಿ ಜಾಗೃತಿ ಇರುತ್ತೆ. ಆ ಅವಧಿಯಲ್ಲಿ ಆಯಾ ನದಿಗಳ ನೀರು ಅಮೃತವಾಗಿರುತ್ತೆ ಅಂತ ಭಕ್ತರು ನಂಬ್ತಾರೆ. ಆದ್ರಿಂದಲೇ ಆ ನದಿಯ ನೀರಲ್ಲಿ ಸ್ನಾನ ಮಾಡಿ ಪುನೀತರಾಗಬೇಕು ಅಂತ ಜನರು ಆಸೆ ಪಡ್ತಾರೆ. ಹೀಗೆ 12 ವರ್ಷಕ್ಕೊಂದು ಸಾರಿ ಕುಂಭಮೇಳ ನಡೆಸೋ ಹಾಗೇನೆ 6 ವರ್ಷಕ್ಕೆ ಒಂದು ಸಾರಿ ಅರ್ಧ ಕುಂಭಮೇಳ ಕೂಡ ನಡೆಸ್ತಾರೆ. ಆದರೆ ಅದು ಹರಿದ್ವಾರ್ ಅಂಡ್ ಪ್ರಯಾಗ್ರಾಜ್ಗೆ ಮಾತ್ರನೇ ಪರಿಮಿತ. 2019ರಲ್ಲಿ ಪ್ರಯಾಗ್ರಾಜಲ್ಲಿ ಅರ್ಧ ಕುಂಭಮೇಳ ನಡೀತು ಅಂತ ಹೇಳ್ದೆ ಅಲ್ವಾ?
ಕುಂಭಮೇಳದ ಸಮಯದಲ್ಲಿ ಭಕ್ತರು ನದಿಯಲ್ಲಿ ಪುಣ್ಯ ಸ್ನಾನನ ಆಚರಿಸಿ ಗಂಗಾ ನದಿಗೆ ಪೂಜೆ ಮಾಡಿ ಯಾಗಗಳನ್ನ ಮಾಡ್ತಾರೆ. ಮರಣ ಹೊಂದಿರೋ ತಮ್ಮ ಪೂರ್ವಿಕರಿಗೆ ಪಿಂಡ ಪ್ರದಾನ ಮಾಡ್ತಾರೆ. ವಿವಿಧ ಮಠಾಧಿಪತಿಗಳು, ಸಾಧುಗಳು ಬಂದು ಪುಣ್ಯ ಪ್ರಸಂಗಗಳನ್ನ ಕೊಡ್ತಾರೆ. ಸನಾತನ ಭಾರತೀಯ ಹಿಂದೂ ಸಂಪ್ರದಾಯ, ಆಚಾರ ವ್ಯವಹಾರಗಳ ಹಿಂದೆ ಇರೋ ಶಾಸ್ತ್ರೀಯತೆ, ಆಧ್ಯಾತ್ಮಿಕ ಜ್ಞಾನನ ಗುರುಗಳ ಮೂಲಕ ತಿಳ್ಕೊಳ್ಳೋ ಅವಕಾಶ ಲಭಿಸ್ತಿರೋವಾಗ ನಾವು ಹೇಳ್ಕೊಂಡಿತ್ತರ ಅಖಿಲ ಭಾರತ ಸಾಂಸ್ಕೃತಿಕ ವೈವಿಧ್ಯನ ಒಂದೇ ಸ್ಥಳದಲ್ಲಿ ನೋಡೋ ಅವಕಾಶ ಅದು. ವಿಶ್ವಸಂಸ್ಥೆಯ ವಿಭಾಗವಾದ ವಿದ್ಯಾ, ವಿಜ್ಞಾನ, ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ ಭಾರತ ದೇಶದಲ್ಲಿ ನಡೆಯೋ ಕುಂಭಮೇಳನ intangible cultural heritage of humanity ಅಂತ ಹೇಳಿದೆ. ಭಕ್ತಿ ನಂಬಿಕೆಗಳ ಜೊತೆ ಸಾಮೂಹಿಕ ಪ್ರಯಾಣದ ಮೂಲಕ ಸಾರಿಗೆ ರಂಗಕ್ಕೆ, ನಿವಾಸವಿರೋದ್ರಿಂದ ಆತಿಥ್ಯ ವಲಯಕ್ಕೆ ಆರ್ಥಿಕವಾಗಿ ದೊಡ್ಡ ಆದಾಯ ಸೇರುತ್ತೆ. ಸ್ಥಳೀಯ ವಸ್ತುಗಳ ಪ್ರದರ್ಶನಗಳು ನಡೆಯುತ್ತೆ. ಹಾಗಾಗಿ ಅವುಗಳ ಉತ್ಪತ್ತಿ ಪ್ರಚಾರ ಲಭಿಸುತ್ತೆ, ಸೇಲ್ಸ್ ಆಗುತ್ತೆ. 2019ರಲ್ಲಿ ನಡೆದ ಕುಂಭಮೇಳಕ್ಕೋಸ್ಕರ ಪ್ರಭುತ್ವ 4236 ಕೋಟಿ ಖರ್ಚು ಮಾಡಿದೆ. ಆದರೆ ಬಂದಿರೋ ಆದಾಯ 1,20,000 ಕೋಟಿ. ಇನ್ನು ಈ ಉತ್ಸವದಿಂದ ಸುಮಾರು 6 ಲಕ್ಷ ಜನರಿಗೆ ಉದ್ಯೋಗ ಸಿಗುತ್ತೆ. ಚಿಕ್ಕ ದೊಡ್ಡ ಎಲ್ಲ ರೀತಿಯ ವ್ಯಾಪಾರಕ್ಕೆ ಲಾಭದಾಯಕ ಪ್ರಯೋಜನ ಇರುತ್ತೆ. ವರ್ಷಕ್ಕೆ ಬೇಕಾಗೋ ಆದಾಯ ಅವ್ರಿಗೆ ಈ ಸ್ವಲ್ಪ ದಿನಗಳಲ್ಲೇ ಬಂದಿರುತ್ತೆ. ಎಲ್ಲಾನು ಚೆನ್ನಾಗೇ ನಡೀತಿದೆಯಲ್ಲ ಅಂತ ಜಾಗ್ರತೆಯಿಂದ ಇರೋದನ್ನ ಮಾತ್ರ ಮರ್ತೋಗ್ಬಾರ್ದು. ಈ ಎಲ್ಲ ವ್ಯವಸ್ಥೆಗಳು ನಡೆಯೋದ್ರಿಂದ ಸುಮಾರಾಗಿ ಊಹಿಸ್ತಿರೋ 40 ಕೋಟಿ ಜನ ಯಾತ್ರಿಕರಿಗೆ ವಸತಿ ಸೌಕರ್ಯಗಳು ಕಲ್ಪಿಸೋಕೆ ಪ್ರಭುತ್ವ ಪ್ರತಿಕ್ಷಣ ಒಂದು ಸವಾಲಾಗಿ ಕೆಲಸ ಮಾಡಬೇಕಾಗುತ್ತೆ. ಜನಸಾಗರದಲ್ಲಿ ಪ್ರಜೆಗಳು ಮಿಸ್ ಆಗದೆ ಕ್ರೌಡ್ ಮ್ಯಾನೇಜ್ಮೆಂಟ್ ನಡಿಬೇಕು. ನೈರ್ಮಲ್ಯ, ಸುರಕ್ಷತೆ, ಕುಡಿಯುವ ನೀರು, ಆಹಾರಕ್ಕೋಸ್ಕರ ಸಾಕಷ್ಟು ಸಿದ್ಧತೆಗಳು, ತುಂಬ ಅವಸರದಿಂದ ಪ್ರಭುತ್ವದ ವಿಭಾಗದ ಜೊತೆ ಯಾತ್ರಿಕರು ತುಳಿದಾಡದೆ ಜಾಗ್ರತೆಯಿಂದ ಹೋಗ್ಬರ್ಬೇಕು. ಈ ಎಲ್ಲ ಸೌಕರ್ಯಗಳಿಗೆ 4000 ಹೆಕ್ಟರ್ಸ್ನ ಸ್ಥಳನ ಕುಂಭಮೇಳ ಕಾರ್ಯಕ್ರಮಕ್ಕೋಸ್ಕರ ಪ್ರಭುತ್ವ ನಿರ್ವಹಿಸಿದೆ. ವಾಹನಗಳನ್ನ ನಿಲ್ಸೋಕೆ 1800 ಹೆಕ್ಟರ್ಸ್ನಷ್ಟು ಸ್ಥಳನ ಪ್ರೊವೈಡ್ ಮಾಡಿದ್ದಾರೆ. CCTV cameras, help centres, road maps, under water drones, ವೈದ್ಯಕೀಯ ಸೌಲಭ್ಯ, ಲಕ್ಷಗಟ್ಟಲೆ ಟೆಂಟ್ಗಳು, ಟಾಯ್ಲೆಟ್ಸ್, ಬಾತ್ರೂಮ್ಸ್ನ ಏರ್ಪಡಿಸಿದ್ದಾರೆ. ಗ್ರಹಸ್ಥಿತಿಗಳ ಆಧಾರದ ಮೇಲೆ ಮಾಡೋ ಈ ವರ್ಷದ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ಮಾತ್ರನೇ ಪ್ರಯಾಗ್ರಾಜಲ್ಲಿ ನಡೆಯೋದ್ರಿಂದ ಇದು ಹೆಚ್ಚು ಮುಖ್ಯವಾಗಿದೆ. ಅದರ ಪ್ರಕಾರ ನೋಡಿದ್ರೆ ಹೆಚ್ಚು ಜನ ಒಂದೇ ಜಾಗದಲ್ಲಿ ಸೇರೋದ್ರಿಂದ ಕಾಲರಾದಂಥ ಕಾಯಿಲೆಗಳು ಸೋಕದೆ ಪ್ರಭುತ್ವ ತಂಡ ಮತ್ತು ಯಾತ್ರಿಕರು ಜಾಗ್ರತೆಯಿಂದ ಇರಬೇಕು. ತಾತ್ಕಾಲಿಕವಾಗಿ ಮಹಾಕುಂಭಮೇಳ ಅನ್ನೋ ಹೆಸರಲ್ಲಿ ಒಂದು ಜಿಲ್ಲೆನ ಕೂಡ ಏರ್ಪಾಡು ಮಾಡಿದ್ದಾರೆ. ಚಿರಸ್ಮರಣೀಯವಾದ ಕುಂಭಮೇಳದ ಅನುಭವ ಆಸ್ವಾದಿಸಬೇಕಂದ್ರೆ, ಭಾರತ ದೇಶದ ಸಾಂಸ್ಕೃತಿಕ ವೈಭವನ ಚಿರಕಾಲ ಜ್ಞಾಪಕವಾಗಿ ಮಾಡ್ಕೊಂಡಿರ್ಬೇಕಂದ್ರೆ ಎಲ್ಲರೂ ಸ್ವಲ್ಪ ಜಾಗ್ರತೆಯಿಂದ ಇರೋದನ್ನ ಮಾತ್ರ ಮರ್ತೋಗ್ಬಾರ್ದು. ಭಾರತ ದೇಶದಂಥ ಪುಣ್ಯ ಭೂಮಿನ ಸಂದರ್ಶಿಸೋ ಚಿನ್ನದಂಥ ಅವಕಾಶ ಇದು.
ಇದನ್ನ ಒಳ್ಳೆಯ ಅನುಭವವಾಗಿ ಉಳಿಸ್ಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ ಅಂತ ನೆನ್ಪಿಟ್ಕೊಳ್ಳಿ. ಸನಾತನ ಭಾರತೀಯ ನಂಬಿಕೆಗಳು ಪ್ರಕೃತಿಯೊಂದಿಗೆ ಆಧ್ಯಾತ್ಮಿಕ ಸ್ವಭಾವವನ್ನು ಹೂವಿನ ದಾರದಂತೆ ಜನರ ಜೀವನದಲ್ಲಿ ಹೆಣೆದುಕೊಂಡಿದೆ ಅನ್ನೋದನ್ನ ಮಾತ್ರ ಗ್ರಹಿಸ್ಕೊಳ್ಳಿ. ಮತ್ತೆ 144 ವರ್ಷಕ್ಕೊಮ್ಮೆ ಮಾತ್ರ ಬರೋ ಈ ಮಹಾಕುಂಭಮೇಳದ ವಿಶೇಷತೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನಷ್ಟು ಡೀಪ್ ಆ್ಯಂಡ್ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ತಿಳ್ಕೊಳ್ಳಿ. ಮರೀದೆ ಈ ವಿಡಿಯೋನ ಲೈಕ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.